ಕನ್ನಡ ಚಿತ್ರರಂಗದ ಚಂದನದ ಗೊಂಬೆ ಅಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಬೇರಾರೂ ಅಲ್ಲ, ಅವರೇ ಪಂಚಭಾಷಾ ನಟಿ ಜೂಲಿ ಲಕ್ಷ್ಮಿ. ಅಂದಕ್ಕೆ ಪರ್ಯಾಯ ಪದವೇ ಲಕ್ಷ್ಮಿಯವರು ಅಂದ್ರೆ ಅತಿಶಯೋಕ್ತಿಯಲ್ಲ. ಯಾಕಂದ್ರೆ ಅಂತಹ ಸೌಂದರ್ಯದ ಗಣಿ ನಮ್ಮ ನಿಮ್ಮ ಪ್ರೀತಿಯ ಲಕ್ಷ್ಮಿ ಅಮ್ಮ. ಸುಮಾರು ನಾನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ತಮ್ಮ ಮನೋಜ್ಞ ಅಭಿನಯ, ಅಪೂರ್ವ ಸೌಂದರ್ಯದಿಂದ ಮೋಡಿ ಮಾಡಿದ ಲಕ್ಷ್ಮಿ ಅವರ ಕುರಿತು ವಿಶೇಷ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸಾವಿರದ ಒಂಬೈನೂರ ಐವತ್ತೆರಡು ಡಿಸೆಂಬರ್ ಹದಿಮೂರರಂದು ಲಕ್ಷ್ಮಿ ಅವರು ಜನಿಸ್ತಾರೆ. ಇವರ ತಂದೆ ಯರಗುಡಿಪತಿ ವರದರಾವ್ ಆಂಧ್ರಪ್ರದೇಶದ ನೆಲ್ಲೂರಿನ ಮೂಲದವರು. ಇವರು ನಿರ್ದೇಶಕ ಮತ್ತು ನಟರಾಗಿ ಹೆಸರು ಮಾಡಿದ್ರು. ಇವರ ನಿರ್ದೇಶನದಲ್ಲಿ ಬಂದ ಹೆಚ್ಚು ಸಿನಿಮಾಗಳು ಸಾಮಾಜಿಕ ವಿಷಯಗಳ ಮೇಲೆ ಕೇಂದ್ರೀಕೃತವಾಗಿದ್ವು. ಇನ್ನು ಲಕ್ಷ್ಮಿ ಅವರ ತಾಯಿ ರುಕ್ಮಿಣಿ ಮತ್ತು ಅವರ ಮುತ್ತಜ್ಜಿ ಎನ್ ಜಾನಕಿಯವರು ಕೂಡ ತಮಿಳು ಚಿತ್ರರಂಗದಲ್ಲಿ ನಟಿಯರಾಗಿ ಪರಿಚಿತರು. ಹಾಗಾಗಿ ಲಕ್ಷ್ಮಿ ಅವರಿಗೆ ಸಿನಿರಂಗ ಹೊಸತೇನಾಗಿರಲಿಲ್ಲ. ಸಿನಿಮಾ ಕುಟುಂಬದ ಮೂರನೇ ತಲೆಮಾರಿನ ನಟಿಯಾಗಿ ಚಿತ್ರರಂಗಕ್ಕೆ ಲಕ್ಷ್ಮಿ ಅವರು ಎಂಟ್ರಿ ಕೊಡ್ತಾರೆ. ದಕ್ಷಿಣದ ನಾಲ್ಕು ಭಾಷೆಗಳನ್ನ ನಿರರ್ಗಳವಾಗಿ ಮಾತನಾಡುವ ಇವರು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನಾಲ್ಕು ಭಾಷೆಗಳಲ್ಲಿ ಪಾರಮ್ಯವನ್ನ ಮೆರೆದವರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಲಕ್ಷ್ಮಿ ಅವರು ಜೀವನಾಂಶ ಅನ್ನೋ ಸಿನಿಮಾದ ಮೂಲಕ ತಮ್ಮ ನಟನಾ ವೃತ್ತಿಯನ್ನ ಆರಂಭ ಮಾಡ್ತಾರೆ. ಆಗ ಲಕ್ಷ್ಮಿ ಅವರಿಗೆ ಕೇವಲ ಹದಿನೈದು ವರ್ಷ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಹಿಂದಿ ಭಾಷೆಯಲ್ಲಿ ತೆರೆಕಂಡ ಜೂಲಿ ಸಿನಿಮಾ ಲಕ್ಷ್ಮಿ ಅವರಿಗೆ ದೊಡ್ಡ ಹೆಸರನ್ನ ತಂದುಕೊಡುತ್ತೆ. ಇನ್ನು ಕನ್ನಡ ಚಿತ್ರರಂಗವನ್ನ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗೋವಾದಲ್ಲಿ ಸಿಐಡಿ ಟ್ರಿಪಲ್ ನೈನ್ ಚಿತ್ರದ ಮೂಲಕ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪ್ರವೇಶ ಮಾಡ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಅಂದು ಸೂಪರ್ ಹಿಟ್ ಟಾಪ್ ಜೋಡಿ ಅಂದ್ರೆ ಅದು ಅನಂತನಾಗ್ ಮತ್ತು ಲಕ್ಷ್ಮಿ ಜೋಡಿ. ತರಾಸು ಕಾದಂಬರಿ ಆಧಾರಿತ ಚಿತ್ರ ಚಂದನದ ಗೊಂಬೆ ಸಿನಿಮಾದ ಮೂಲಕ ಶುರುವಾದ ಈ ಜೋಡಿ ಸುಮಾರು ಇಪ್ಪತ್ತೈದಕ್ಕಿಂತ ಅಧಿಕ ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿ ಸಿನಿ ಪ್ರೇಮಿಗಳ ಮನಗೆದ್ದಿದ್ದಾರೆ. ಮಧ್ಯಮ ವರ್ಗದ ಸಾಮಾಜಿಕ ಸ್ಥಿತಿಗತಿಗಳನ್ನ ಕನ್ನಡ ಚಲನಚಿತ್ರಗಳಲ್ಲಿ ಪರಿಣಾಮಕಾರಿಯಾಗಿ ಬಿಂಬಿಸಿದ ಶ್ರೇಯಸ್ಸು ಅನಂತನಾಗ್ ಮತ್ತು ಲಕ್ಷ್ಮಿ ಅವರ ಜೋಡಿಗೆ ಸಲ್ಲುತ್ತೆ. ಇನ್ನು ಈಗಾಗಲೇ ಹೇಳಿದಂಗೆ ಗೋವಾದಲ್ಲಿ ಸಿಐಡಿ ಟ್ರಿಪಲ್ ನೈನ್ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ ಲಕ್ಷ್ಮಿಯವರು ಅನೇಕ ಹಿಟ್ ಸಿನಿಮಾಗಳನ್ನ ನೀಡ್ತಾರೆ. ನಾನಿನ್ನ ಮರೆಯಲಾರೆ, ಸಂಘರ್ಷ, ಕಿಲಾಡಿ ಜೋಡಿ, ನಾನಿನ್ನ ಬಿಡಲಾರೆ, ನಾನೊಬ್ಬ ಕಳ್ಳ, ಚಂದನದ ಗೊಂಬೆ, ಧೈರ್ಯ ಲಕ್ಷ್ಮಿ, ರವಿಚಂದ್ರ, ಭೂಮಿಗೆ ಬಂದ ಭಗವಂತ, ಅವಳ ಹೆಜ್ಜೆ, ಗಾಳಿ ಮಾತು ಸೇರಿದಂತೆ ಕನ್ನಡದಲ್ಲಿ ನೂರಾರು ಸಿನಿಮಾಗಳಲ್ಲಿ ನಟಿಸಿ ಕನ್ನಡ ಸಿನಿ ರಸಿಕರ ಮನಗೆಲ್ತಾರೆ. ಚಿತ್ರರಂಗದಲ್ಲಿ ಸುಮಾರು ಐದು ದಶಕಕ್ಕೂ ಹೆಚ್ಚು ಕಾಲ ನಟಿಯಾಗಿ ಮಿಂಚಿದ್ದಾರೆ. ನಾನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮಿಂಚಿರುವ ಲಕ್ಷ್ಮಿಯವರಿಗೆ ಅನೇಕ ಪ್ರಶಸ್ತಿಗಳು ಒಲಿದು ಬಂದಿವೆ. ಒಂದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಒಂಬತ್ತು ದಕ್ಷಿಣ ಫಿಲ್ಮ್ಫೇರ್ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಕೇರಳ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ.
ಕೇವಲ ಅಭಿನಯ ಮಾತ್ರವಲ್ಲ, ನಿರೂಪಣೆಯಲ್ಲೂ ಕೂಡ ಲಕ್ಷ್ಮಿಯವರು ಎತ್ತಿದ ಕೈ. ಕೆಲಕಾಲ ಚಿತ್ರರಂಗದಿಂದ ಬ್ರೇಕ್ ತೆಗೆದುಕೊಂಡ ಲಕ್ಷ್ಮಿಯವರು ತಮಿಳು, ಮಲಯಾಳಂ ಮತ್ತು ಕನ್ನಡ ಕಿರುತೆರೆಯ ಪ್ರಮುಖ ಕಾರ್ಯಕ್ರಮಗಳನ್ನು ನಿರೂಪಿಸಿದ್ದಾರೆ. ಕನ್ನಡದಲ್ಲಿ ಇದು ಕಥೆಯಲ್ಲ ಜೀವನ, ಸದಾ ನಿಮ್ಮೊಂದಿಗೆ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮಗಳಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗೆ ಸಿನಿಮಾ ಕ್ಷೇತ್ರದಲ್ಲಿ ಅಪಾರ ಯಶಸ್ಸು ಗಳಿಸಿ ತಮ್ಮ ಮನೋಜ್ಞ ಅಭಿನಯದಿಂದ ಟಾಪ್ ಹೀರೋಯಿನ್ ಆಗಿದ್ದ ಲಕ್ಷ್ಮಿ ಅವರ ವೈವಾಹಿಕ ಜೀವನ ಸಾಕಷ್ಟು ಏರುಪೇರುಗಳಿಂದ ಕೂಡಿತ್ತು. ಒಂದಲ್ಲ ಎರಡಲ್ಲ ಮೂರು ಮದುವೆಯಾಗಿದ್ರು ನಟಿ ಲಕ್ಷ್ಮಿಯವರು. ಹಾಗಿದ್ರೆ ಲಕ್ಷ್ಮಿಯವರ ವೈವಾಹಿಕ ಜೀವನದ ಕುರಿತ ನಿಮಗೆ ಗೊತ್ತಿರದ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ಮಿಸ್ ಮಾಡದೆ ನೋಡಿ.